ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ ನಮಸ್ತೆ. ನಾನೀಗ ಲೈವಿಗೆ ಬರೋಕ್ಕೆ ಕಾರಣ ಏನು ಅಂತಂದರೆ, ಈಗ ಸರಿ ಆಯಿತು, ಈಗ ಈ ಬೀದಿ ನಾಯಿಗಳಿಗೆ ಸ್ಟೆರಿಲೈಸ್ ಆಗದಿರ ಇರೋಂಥ ಬೀದಿ ನಾಯಿಗಳಿಗೆ ಯಾವುದ್ಯಾವುದು ಎ ಬಿ ಸಿ ಸ್ಟೆರಿಲೈಸ್ ಅಂದರೆ ಮರಿ ಹಾಕ್ದಿರ ಇರಂಗೆ ಸಂತಾನ ಹರಣ ಚಿಕಿತ್ಸೆ ಇದು ಮಾಡಬೇಕು ಒಂದು. ಎರಡನೇದು ವ್ಯಾಕ್ಸಿನ್ ಮಾಡಬೇಕು, ರೇಬೀಸು ಆ್ಯಂಟಿ ವೈ ರೇಬೀಸು ವ್ಯಾಕ್ಸ್ ವ್ಯಾಕ್ಸಿನ್ ನಡಿಬೇಕು ಅಂತೇಳಿ ಅದು ಕಾನೂನು ಅವತ್ತಿಂದನೂ ಇದೆ. ಸೊ ಇದು ಏನಿದೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇದನ್ನು ಬದಲಾವಣೆ ಆಗಿಲ್ಲ. ಇದು ಡೆಲ್ಲಿಯಲ್ಲಾಗಿರೋಂಥ ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ಮೆಂಟು ಆ ದಿನ ತಪ್ಪಾಗಿರೋದ್ರಿಂದ ಈಗ ಅದು ತಿಳುವಳಿಕೆ ಆಗಿ ಮರುಪರಿಶೀಲನೆ ಆಗಿ ಅವರಲ್ಲಿ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಡೆಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅಂದರೆ, ಯಾವ ನಾಯಿನ ತಗೋತಾರೋ ಅದಕ್ಕೆ ವ್ಯಾಕ್ಸಿನ್ ಆಗಬೇಕು, ಎ we are ಆಗಬೇಕು, ಎ ಬಿ ಸಿ ಆಗಬೇಕು, ಅಂದರೆ ಸಂತಾನ ಹರಣ ಚಿಕಿತ್ಸೆ ನಡಿಬೇಕು. ಇದು ಎರಡು ಮಾಡಿ ಎಲ್ಲಿ ತಗೊಂಡಿದ್ದಾರೋ ಅಲ್ಲೇ ಬಿಡಬೇಕು ಅಂತೇಳಿ ಜಡ್ಜ್ಮೆಂಟ್ ಆಗಿದೆ. ಸೊ ಇದನ್ನ ಈ ಜಡ್ಜ್ಮೆಂಟ್ನ ಇಲ್ಲಿರೋ ಅವಿವೇಕಿಗಳು, ನಮ್ಮ ಇಲ್ಲಿ ಬೆಂಗಳೂರಲ್ಲಿರೋ ಅಂಥ ಅವಿವೇಕಿಗಳು ಏನು ಮಾಡ್ತಾರೆ, ಓ ಜಡ್ಜ್ಮೆಂಟ್ ಆಗಿದೆ, ಅರ್ಧ ಬರ್ಧ ಬೆಂದಿರೋ ಅನ್ನನ ತಿನ್ನೋಕ್ಕಾಗುತ್ತಾ? ಆ ರೀತಿ ಅರ್ಧ ಬರ್ಧ ಬೆಂದಿರೋ ಮಡಿಕೆ ಅಂದರೆ ತಲೆ ಒಳಗಡೆ ಬುದ್ಧಿ ಅನ್ನೋದೇ ಇಲ್ಲ. ಈ ಇಂಥ ವೇಸ್ಟ್ ನನ್ನ ಮಕ್ಕಳು, ಮಿಕ್ಸ್ ಬ್ರೀಡ್ಗೆ ಹುಟ್ಟಿರೋ ನನ್ನ ಮಕ್ಕಳು, ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಅಚ್ಚ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಕಲ್ಬೇರಿಕೆಗೆ ಹುಟ್ಟಿರೋ ನನ್ನ ಮಕ್ಕಳು, ಅವ್ರಿಗೆಲ್ಲ ಅರ್ಧ ತಿಳುವಳಿಕೆ, ನ್ಯೂಸು ಪೂರ್ತಿ ನೋಡೋ ತಾಳ್ಮೆ ಇಲ್ಲ. ಯಾಕಂದರೆ ಅರ್ಧಂಬರ್ಧಂ ಬೆಂದಿರೋ ಮಡಿಕೆ, ಮಿಕ್ಸ್ ಬ್ರೀಡು. ಅವ್ರೇನು ಮಾಡ್ತಾರೆ, ಅಲ್ಲಿ ಜಡ್ಜ್ಮೆಂಟ್ ಆಗಿದೆ ನಮಗೆ, ಅಲ್ಲೆಲ್ಲೋ ಇಂಜೆಕ್ಷನ್ ಕೊಟ್ಟರೆ ಇಲ್ಲಿ ಉಜ್ಕೊಂತಾರೆ. ಈ ಸಂತಾನ ಹರಣ ಚಿಕಿತ್ಸೆ ಮಾಡಿರ್ತಕ್ಕಂಥ ನಾಯಿಗಳನ್ನ ಮುಟ್ಟಕ್ಕೆ ಬಿಡಬೇಡಿ ಪಬ್ಲಿಕ್ ಫಸ್ಟು. ಎರಡನೇದು, ಯಾವ ನಾಯಿಗೆ ಕಿವಿ ಕಟ್ಟಾಗಿಲ್ಲ ಅಂದರೆ ಅದಕ್ಕೆ ಆಪ್ರೇಷನ್ ಬೇಕು ಅವಶ್ಯಕತೆ, ಅಂದರೆ ಸಂತಾನ ಹರಣ ಚಿಕಿತ್ಸೆ ಬೇಕಿದೆ ಅಂತ ನಾಯಿಗಳನ್ನ ಕೊಟ್ಕಳಿಸಿ ಕೊಟ್ಕಳಿಸಿ ಅವರು ಎ ಬಿ ಸಿ ಮಾಡಿ ವ್ಯಾಕ್ಸಿನ್ ಮಾಡಿ ಮತ್ತೆ ತಂದು ಅದೇ ಜಾಗದಲ್ಲೇ ಬಿಡಬೇಕು. ಇದೇ ಇರೋದು ಕಾನೂನು. ಇದು ಇದು ರೀಲೊಕೇಟ್ ಮಾಡೋಂಗಿಲ್ಲ. ಇದನ್ನು ಬಿಟ್ಬಿಟ್ಟು ನಾಯಿ ಗಾಡಿ ಬಂದಿದೆ, ಈ ನಾಯಿನೂ ತಗೊಂಡೋಗಿ ಇದು ಕಚ್ಚುತ್ತೆ, ರೋಡಲ್ಲಿ ಅಟ್ಟಿಸ್ಕೊಂಬರುತ್ತೆ, ಅದು ನಾಯಿ. ಅದು ಎಲ್ಲ ತಿಳಿದಿರೋ ಮನುಷ್ಯ ನೀನೇ ಎಷ್ಟೊಂದು ಅವತಾರ ಆಡ್ತೀಯ, ಲಿಮಿಟ್ ಮೀರಿ ಯಾರು ಜೈಲ್ಗೆಲ್ಲ ಹೋಗ್ತಾ ಇದೀಯ ಮನುಷ್ಯ ಅನ್ಸ್ಕೊಂಡವನು. ಲಿಮಿಟ್ ಮೀರಿ ಎಷ್ಟು ಆಟಗಳನ್ನ ಆಡಿ ಲಿಮಿಟ್ ಮೀರಿ ಊಟ, ಮನೆ, ಬಟ್ಟೆ, ಮನೆಯಲ್ಲಿ ಇರೋಂಥ ಜಾಗ, ಸಂಬಂಧಗಳು ಎಲ್ಲನ್ನ ಮೀರಿ ಚಪ್ಪಲಿ ತಿನ್ನಷ್ಟು ಅಲ್ಕ ಕೆಲಸ ಮಾಡೋಂಥ ಮನುಷ್ಯನಿಗೆ ಬುದ್ಧಿ ಅನ್ನೋದು ದೇವ್ರು ಕೊಟ್ಟವನೆ, ಮಾತಾಡೋ ಶಕ್ತಿ ಕೊಟ್ಟವನೆ, ದುಡ್ಡು ಅನ್ನೋದು ಕೊಟ್ಟವನೆ, ಪ್ರತಿಯೊಂದು ತಿಳ್ಕೊಂಡು ತಾಳ್ಮೆಯಿಂದ ವ್ಯವಹಾರ ಮಾಡೋಂಥ ಮನುಷ್ಯನೇ ಕೆಟ್ಟ ಕೆಲಸ ಮಾಡಿ ಜೈಲ್ಗೆ ಹೋಗ್ತಾನೆ. ಅವ್ರಿಗೆ ಇರೋಕ್ ಜಾಗ ಇಲ್ಲ, ನಾಯಿಗಳಿಗೆ ಕುಡಿಯಕ್ ನೀರಿಲ್ಲ, ಊಟ ಇಲ್ಲ, ಬೀದಿಯಲ್ಲಿ ಮಲ್ಗಕ್ಕಾಗಲ್ಲ, ಟ್ರಿಗರ್ ಮಾಡ್ತಾರವ್ರನ್ನ ಕೆಣಕ್ತಾರೆ, ಕಲ್ಲಲ್ಲಿ ಹೊಡಿತಾರೆ. ಅವ್ರ ಪಾಡ್ಗೆ ಅವ್ರು ಎಲ್ಲೋ ಸೈಲೆಂಟಾಗಿ ಮಲಗಿದ್ರು ಬಿಡಲ್ಲ, ಕೆಣಕ್ತಾರೆ. ಮನುಷ್ಯನ್ಗೆ ಊಟ ನೀರು ಏನೂ ಕೊಡ್ದಿರಾ ಒಂದ್ ಮೂಲೆ ರಸ್ತೆಲಿ ಹಾಕಿದ್ರೆ ಅವನು ಹುಚ್ಚ ಆಗ್ತಾನೆ. ಅದೇ ನಾಯಿಗಳು ಅದು ಎಷ್ಟೇ ಸುಸ್ತಾಗಿದ್ರು ನಾವು ಒಂಚೂರು ಏನೋ ಒಂಚೂರು ಕೊಟ್ಟು ಪ್ರೀತಿ ಕೊಟ್ರೆ ಎಷ್ಟು ಪ್ರೀತಿಸ್ತವೆ. ಮನುಷ್ಯನಿಗೆ ರಾಕ್ಷಸತನ ಇದೆ, ಪ್ರಾಣಿಗಳಿಗೆ ರಾಕ್ಷಸತನ ಇಲ್ಲ ಅನ್ರಿ. ನೀವು ನೋಡೋ ದೃಷ್ಟಿ ಬದಲಾಯಿಸಿ. ಈಗ ಯಾರಾದರೂ ಎ ಬಿ ಸಿ ಮಾಡಬೇಕು ಅಂದರೆ ನಾಯಿಗಳಿಗೆ ಆಪ್ರೇಷನ್ ಆಲ್ರೆಡಿ ಆಗಿರೋ ನಾಯಿನ ತಗೊಂಡೋಗಕ್ಕೆ ಬರಲ್ಲ. ಅವಿವೇಕಿಗಳ, ನಿಮಗೆ ಹಂಗೆ ಸ್ಟೆರಿಲೈಸ್ ಮಾಡಿಸಿರೋಂಥ ನಾಯಿಗಳು ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಕಿವಿ ಕಟ್ಟಾಗಿದ್ರೆ ಅವುಗಳಿಗೆ ಆಲ್ರೆಡಿ ಸಂತಾನಹರಣ ಚಿಕಿತ್ಸೆ ಆಗಿದೆ ಅಂತ ಅರ್ಥ. ಈಗ ಯಾರಾದರೂ ಬಂದು ಬೇರೆ ನಾಯಿಗಳು ಕಿವಿ ಕಟ್ಟಾಗಿರೋ ನಾಯಿನ ಮುಟ್ಟಕ್ಕೆ ಬಂದರೆ ಮುಟ್ಟಿಸ್ಬೇಡಿ, ಅದಕ್ಕೆ ಆಗಿದೆ, ಅದಿರೋ ಜಾಗದಲ್ಲೇ ಇರಬೇಕು. ರೀಲೊಕೇಟ್ ಮಾಡಿದ್ರೆ ನಿಮ್ಮ ವಂಶ ನಿರ್ವಂಶ ಆಗೋಗುತ್ತೆ. ಆ ಪ್ರಾಣಿಗಳನ್ನ ಎಷ್ಟು ನೀವು ಹಾಳು ಮಾಡ್ತೀರೋ, ಆ ಪ್ರಾಣಿಗಳು ಎಷ್ಟು ನರಕ ನೋಡಿ ಸಾಯ್ತಾವೋ ಹಂಗೆ ನೀವು ಗಂಡ ಹೆಂಡತಿ ಬೇರೆ ಆಗ್ಬಿಡ್ತೀರಾ. ನಿಮ್ಮ ಮಕ್ಕಳು ಬೀದಿ ಪಾಲಾಗೋಗ್ತಾರೆ, ನಿಮ್ಮ ಸಂಸಾರ ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ಯಾವ ಬೀದಿ ನಾಯಿಗಳನ್ನ ಕೆಣಕ್ತಾರೋ, ಟ್ರಿಗರ್ ಮಾಡ್ತಾರೋ ಅವರು ಕುಟುಂಬ ಸರ್ವನಾಶ ಆಗೋದು ಕಾರಣ ನೀವೇ. ನಿಮ್ಮ ಕುಟುಂಬ ಸರ್ವನಾಶ ಆಗಲು ಕಾರಣ ನೀವೇ. ವಿನಾಶ ಕಾರಣ ವಿಪರೀತ ಬುದ್ಧಿಯಂತೆ. ಏನ್ ಕೇಡ್ಗಾಲ ಬಂದಿದೆ ನಿಮ್ಗೆ? ನ್ಯೂಸ್ನ ಪೂರ್ತಿಯಾಗಿ ತಿಳ್ಕೊಂಡು ಮಾತಾಡಿ. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ ನಿಮ್ಮದೊಂದು ಷಂಡತನನ್ನ ತಗೊಂಡ್ ಬಂದು ಬೀದಿಯಲ್ಲಿರಂತ ನಾಯಿಗಳ ಮೇಲೆ ಪ್ರದರ್ಶನ ಮಾಡ್ತೀರಾ ಷಂಡ್ರ, ನಾಚಿಕೆ ಆಗಲ್ಲ. ಈಗ ಯಾವನ ಒಬ್ಬ ನನ್ನ ಬಂದ್ಬಿಟ್ಟು ಈ ನಾಯಿ ಹಿಡ್ಕೊಂಡೋಗಿ ಈ ನಾಯಿ ಹಿಡ್ಕೊಂಡೋಗಿ ಅಂದಲೇ ನಿಮ್ಮ ಅಪ್ಪ ಕೊಡ್ತಾನ ನನ್ಗೆ ಸಂಬಳ? ಬೋಸುಡಿಕೆ ನಿಮ್ಮಪ್ಪ ಕೊಡ್ತಾನೇನೋ? ತಿರ್ಬೋಕಿ. ನಾವು ಪ್ರಾಣಿಗಳ ಪ್ರಿಯರು ಅಷ್ಟೇ. ನಾವು ಅವ್ರಿಗೆ ಸಂತಾನಹರಣ ಚಿಕಿತ್ಸೆ ಯಾಕೆ ಮಾಡಿಸ್ಬೇಕು? ಬೀದಿ ಬೀದಿಯಲ್ಲಿ ನಿನ್ನಂತ ಕಾಮಿಷ್ ನನ್ ಮಕ್ಳಿದ್ದಾರೆ. ಬೀದಿ ಬೀದಿಯಲ್ಲಿ ನಾಯಿನ ಕಾಮಿಸೋ ಕಾಮಿಷ್ ನನ್ ಮಕ್ಳು, ರೇಪಿಸ್ಟ್ ನನ್ ಮಕ್ಳು. ಆ ಬೀದಿ ನಾಯಿಗಳನ್ನಾನು ಬಿಡ್ದಿರ ರೇಪಿಸ್ಟ್ ನನ್ ಮಕ್ಳು, ನೀವೆಲ್ಲ ಕಚಡ ನನ್ ಮಕ್ಳು. ಅದಕ್ಕೆ ನಾವು ಸಂತಾನಹರಣ ಚಿಕಿತ್ಸೆ. ಇನ್ನ ನಿನ್ನಂತದೇ ಉಟ್ಬಿಟ್ರೆ ಏನ್ ಮಾಡೋಣ?
ಅಲ್ಲಲ್ಲೇ ಆಕ್ಸಿಡೆಂಟ್ಗಳಾಗ್ತವೆ, ಚಕ್ರಕ್ಕೆ ಸಿಕ್ಕಾಕೊಂತವೆ, ಒಳ್ಳೆ ಜನನೇ ಇಲ್ಲ. ನನಗೆ ಗೊತ್ತಾಗೋ ಥರ ಮಾನವೀಯತೆ, ಮನುಷ್ಯತ್ವ ಇರೋಂಥ ಜನನೇ ಕಣ್ಣಿಗೆ ಕಾಣಿಸ್ತಿಲ್ಲ ನನಗೆ. ಸೊ ಇವಾಗ ನಾವು ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಮತ್ತೆ ಅದನ್ನು ಅದೇ ಜಾಗದಲ್ಲೇ ಎ we are injections ಅಂದರೆ ವ್ಯಾಕ್ಸಿನ್ಸು, ಅದಕ್ಕೆ ರೇಬಿಸ್ ಆ್ಯಂಟಿ ವೈರಸ್ ವ್ಯಾಕ್ಸಿನ್ಸ್ ಎಲ್ಲ ಹಾಕಿಸಿ ಅದೇ ಜಾಗದಲ್ಲೇ ಬಿಡೋಂಥ ವ್ಯವಸ್ಥೆ ಮಾಡ್ತಿದ್ದೀವಿ. ನಮಗೆ ಯಾರು ದುಡ್ಡು ಕೊಡಲ್ಲ, ನಮಗೆ ಯಾರು ಅದನ್ನು ಅಧಿಕಾರ ಮಾಡಿ ಹೇಳೋರಿಲ್ಲ. ನನ್ನ ಸ್ವಇಚ್ಛೆಯಿಂದ ನಾನು ನನ್ನ ಒಂದು ಮಕ್ಕಳು ತೊಂದರೆ ಆಗಬಾರ್ದು ಅಂತೇಳಿ ನಾನು ಸಂತಾನಹರಣ ಚಿಕಿತ್ಸೆ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟು ಈಗ ಹೊರಗಡೆ ಬಂದು ನಾನು ಮಾಡ್ಸೋಕ್ಕೆ ಬಂದಾಗ ಹೆಂಗೆ ಬಂದರು ಅಂದರೆ ನನ್ನ ಮೇಲೆ ಜನ, ನಂದೊಂದೇ ಒಂದು ರೋಮನೂ ಅಲ್ಲಾಡ್ಸೋಕ್ಕಾಗಲ್ಲ. ಅವ್ರಪ್ಪನ ಅವ್ರಮ್ಮನ ಹೊಟ್ಟೆಲಿ ಏಳು ಸತಿ ಏಳು ಜನ್ಮದಲ್ಲಿ ಹುಟ್ಟಿದ್ರು ನಂದೊಂದು ರೋಮನು ಹಿಂಗೆ ಟಚ್ ಕೂಡ ಮಾಡೋಕ್ಕಾಗಲ್ಲ ಯಾವನೂ. ಅವನು ಹುಟ್ಟಿದ್ರೆ ನಮ್ಮ ಅಪ್ಪನಿಗೆ ಹುಟ್ಟಿರಬೇಕು, ನಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಮಾತ್ರನೇ ಅವ್ನು ನನ್ನ ಮಾತಾಡ್ಸೋಕ್ಕಾಗೋದು. ಯಾವನೋ ಬಂದು ನನ್ನ ಮಾತಾಡ್ಸೋಕ್ಕಾಗಲ್ಲ, ನಾನು ಬಿಡೋದು ಇಲ್ಲ, ಸರಿನಾ? ನಾಯಿಗಳನ್ನ ತಗೊಂಡು ಹೋಗ್ತಾರೆ, ಕಿವಿ ಕಟ್ಟಾಗಿರೋ ನಾಯಿಗಳನ್ನ ಕೊಟ್ಟು ಕಳಿಸ್ಬೇಡಿ. ಮತ್ತೆ ಎರಡನೇದು, ಈಗ ನೀವು ಸಂತಾನಹರಣ ಚಿಕಿತ್ಸೆ ಮಾಡೋ ಸಮಯದಲ್ಲಿ ಜನಗಳು ಬಂದು ನಿಮಗೆ ತಪ್ಪು ತಿಳುವಳಿಕೆ ಕೊಟ್ಟರೆ ನೀವು ಒಂದೇ ಮಾತು ಮಾತಾಡಬೇಕು. ನಿಮ್ಮ ಮನೆ ನಿಮಗಿದೆ, ನೀವು ಮನೇಲಿರ್ರಿ, ಬೀದಿಯಲ್ಲಿ ಉಸಾಬರಿ ನಿಮ್ಗೆ ಯಾಕೆ ಅಲ್ವಾ? ಬೀದಿಯಲ್ಲಿ ನಾಯಿಗಳಿರ್ತವೆ, ಮರ ಇರ್ತವೆ, ಹಾವುಗಳಿರ್ತವೆ, ಪಕ್ಷಿ ಪ್ರಾಣಿಗಳು, ಕಾಗೆ ಇರ್ತವೆ. ಕೆಲವೊಂದ್ಸತಿ ಆನೆ ಬರುತ್ತೆ, ಸಿಂಹ ಬರುತ್ತೆ, ಕರಡಿ ಬರುತ್ತೆ, ನವಿಲು ಬರುತ್ತೆ. ಓ ನಾನು ಮನುಷ್ಯ, ನಾನು ಓಡಾಡ್ತೀನಿ, ನನ್ಗೆ ಅದು ಅಡ್ಡ ಬರ್ಬಾರ್ದು, ಇದು ಅಡ್ಡ ಬರ್ಬಾರ್ದು, ಇದು ಅಡ್ಡ ಬರ್ಬಾರ್ದು ಅಂದರೆ ನೀನು ಸತ್ತೋಗು, ನಿನಗೆ ಬದುಕ ಅರ್ಹತೆನೇ ಇಲ್ಲ. ಫಸ್ಟ್ ಆಫ್ ಆಲು ಬದುಕ ಅರ್ಹತೆನೇ ಇಲ್ಲ ನಿನಗೆ. ಯಾಕೆಂದ್ರೆ ಪ್ರಕೃತಿಯಲ್ಲಿ ಪ್ರತಿಯೊಂದನ್ನು ಅನುಸರಿಸ್ಕೊಂಡು ಹೋಗ್ಬೇಕು, ಆಯ್ತಾ? ಮನೇಲಿ ಹಿರಿಯರು ಇರ್ತಾರೆ, ದೊಡ್ಡವ್ರು ಇರ್ತಾರೆ, ಅವ್ರ ತಂದೆ ತಾಯಿ, ಅಕ್ಕ ಅಣ್ಣ ತಮ್ಮ, ಬಂಧು ಬಳಗ ಪ್ರತಿಯೊಂದು ಇರ್ತವೆ. ನಾನ್ ಮಾತ್ರ ಬದುಕಬೇಕು, ನಾನ್ ಮಾತ್ರ ಇರ್ಬೇಕು ಅಂದ್ರೆ ಸತ್ತೋಗ್ಬಿಡು. ಯಾಕಂದ್ರೆ ಪ್ರತಿಯೊಂದು ಕುಟುಂಬದಲ್ಲೂ ದೊಡ್ಡ ತಲೆ ಚಿಕ್ಕ ತಲೆ ಎಲ್ಲ ಇರ್ತವೆ, ಅಣ್ಣ ತಮ್ಮ ಅಕ್ಕ ತಮ್ಮ. ಹಂಗೇನೆ ಬೀದಿಗಳಲ್ಲೂ ಬೀದಿ ನಾಯಿ ಇರ್ತವೆ, ಮರಗಿಡಗಳು ಇರ್ತವೆ, ಕಾಗೆಗಳು ಇರ್ತವೆ, ಮರಗಳಿರ್ತವೆ. ಓಡಾಡಕ್ಕೆ ನೆರಳು, ನಮ್ಗೆ ಮರದ ಓಡಾಡೋ ಸಮಯದಲ್ಲಿ ಮರ ಸಿಕ್ಕಿದ್ರೆ ಎಷ್ಟು ನೆರಳು ಆಧಾರ ಅಲ್ವಾ ನಮಗೆ. ಅದೇ ರೀತಿ ಪ್ರಾಣಿಗಳು ಇರ್ತವೆ, ಅವುಗಳಿರ್ತವೆ. ಮೊದಲು ನಾವು ನಾವು ಇಲ್ಲಿ ಭೂಮಿ ಮೇಲೆ ಗೂಟ ಹೊಡ್ಕೊಂಡು ಇಲ್ಲೇ ಜಾಂಡ ಬಾವುಟ ಆರಿಸ್ಕೊಂಡು ಇರಲ್ಲ ನಾವು. ಪ್ರತಿಯೊಂದು ಜೀವರಾಶಿಗೆ ಬದುಕುವ ಹಕ್ಕಿದೆ. ಯಾರು ಗೊತ್ತು ಸ್ವಾಮಿ, ಮುಂದಿನ ಜನ್ಮದಲ್ಲಿ ನಿಮ್ಮ ಒಂದು ಮನುಷ್ಯನ ರೂಪದಲ್ಲಿರೋಂಥ ಆತ್ಮ ತೆಗೆದು ದೇವರು ನಾಯಿಗೆ ಹಾಕಿರ್ತಾನೆ. ಆಗ ನೀವು ನಾಯಿ ಆದಾಗ ನಿಮ್ಮ ಪರಿಸ್ಥಿತಿ ಯೋಚನೆ ಮಾಡಿ, ನಿಮ್ಮನ್ನ ಅವರಲ್ಲಿ ಕಾಣಿ. ಅದೇ ದೇವರು ಆತ್ಮಶುದ್ಧಿ ಅಂತಾರೆ. ಪ್ರತಿಯೊಬ್ಬರು ನಾನು ಅದು ನಾಯಿ ಏನು ನನಗೆ ಮನುಷ್ಯ ಜನ್ಮ ಬಂದಿದೆ, ಅದು ನಾಯಿ ಹಿಡ್ಕೊಂಡು ಹೋಗಿ ಅದನ್ನ ಅದನ್ನ ಒಂದು ಗತಿ ಮಾಡಿ ಅದನ್ನೊಂದು ಅನ್ಯಾಯ ಮಾಡಿ ಎಷ್ಟು ಸುಲಭವಾಗಿ ಹೇಳ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಯಾರು ಗೊತ್ತು ಮುಂದಿನ ಜನ್ಮದಲ್ಲಿ ನಿಮ್ಮ ಅಮ್ಮನ ಹೊಟ್ಟೆಲೇ ನೀವು ಈಚೆ ಬರ್ತೀರಾ ಅಂತ? ಯಾರು ಗೊತ್ತು ಬೀದಿ ನಾಯಿ ಮರಿ ಆಗ್ದಾಗ ಅದ್ರ ಹೊಟ್ಟೆಯಿಂದ ಈಚೆ ಬಂದಿರ್ತೀರಾ? ಕರೆಕ್ಟಾಗಿ ಅನ್ನ ತಿನ್ನೋರು ಕ ಒಳ್ಳೇದಾಗಿ ಯೋಚನೆ ಮಾಡಿ. ಅವುಗಳು ಬದುಕ ಹಕ್ಕಿವೆ, ಅವುಗಳು ಪ್ರಾಣಿಗಳು ಭೂಮಿ ಮೇಲೆ ಬದುಕ ಹಕ್ಕಿವೆ. ಅವಿವೇಕತನದಿಂದ, ನಿಮ್ಮ ಒಂದು ಸ್ವಾರ್ಥತೆಯಿಂದ ಎಲ್ಲೋ ಆಗಿರೋ ಜಡ್ಜ್ಮೆಂಟ್ನ ತಂದ್ಬಿಟ್ಟು, ಓ ಇಲ್ಲಿ ಜಡ್ಜ್ಮೆಂಟ್ ಆಗ್ಬಿಟ್ಟಿದೆ, ಜಡ್ಜ್ಮೆಂಟ್ ಆಗಿದೆ ಅಲ್ಲ ಸ್ವಾಮಿ, ನೀನು ಹೋಗು ಡೆಲ್ಲಿ ಸುಪ್ರೀಂ ಕೋರ್ಟಲ್ಲಿ ಸಂಸಾರ ಮಾಡು. ಆ ಡೆಲ್ಲಿ ಸುಪ್ರೀಂ ಕೋರ್ಟು ಕೋರ್ಟ್ ಒಳಗಡೆ ನಾಯಿ ಬಂದ್ರೆ ಅಲ್ಲಿ ನೀನು ಜಂಡ ಊರ್ಸು. ನೀನು ಅದ್ ಬಿಟ್ಬಿಟ್ಟು ಬೀದಿ ಬೀದಿಯಲ್ಲಿ ನೀನು ಮನುಷ್ಯತ್ವ ಇಲ್ದಿರ, ಅಯ್ಯೋ ಅಲ್ಲಿ ಕೋರ್ಟಲ್ಲಿ ಆರ್ಡರ್ ಆಗಿದೆ ನಾಯಿ ಬರಬಾರ್ದು, ನಮ್ಮ ನಿನಗೆ ನಾಯಿ ಆಗ ಕೂಡ ಯೋಗ್ಯತೆ ಇಲ್ಲ, ನೆಕ್ಸ್ಟ್ ಜನ್ಮದಲ್ಲಿ ಜಂತ ಹುಳ ಆಗೇ ನೀನು ಹುಟ್ಟೋದು. ಅರ್ಥ ಆಯ್ತಾ? ಇದು ನಾನು ಎಲ್ಲರಿಗೂ ಹೇಳ್ತಿಲ್ಲ, ಎಷ್ಟೋ ಪ್ರಾಣಿ ಪ್ರಿಯರು ತಮ್ಮನ್ನ ತಾವು ತೊಡಗಿಸ್ಕೊಂಡು ಫ್ರೀಡಮ್ ಪಾರ್ಕಿಗೆ ಬಂದು ಸ್ಟ್ರೈಕ್ ಮಾಡಿದ್ದಾರೆ ನಮ್ಮ ಜೊತೆ. ನಾನು ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಆದರೆ ನಾನು ಹೇಳ್ತಿರೋದು ಈ ಪ್ರಾಣಿ ಪ್ರಿಯರಲ್ಲ, ಈ ಹೇಟರ್ಸ್ಗೆ. ಅಂದರೆ ಮೂಕ ಪ್ರಾಣಿಗಳನ್ನ ನೋಡಿದ್ರೇ ಅವ್ರಿಗಾಗಲ್ಲ, ಹಂಗೆ ಮೈಯಲ್ಲಿ ಏಡ್ಸ್ ಬಂದಂಗೆ ಆಡ್ತಾರವರು. ಆ ಏನ್ ನಾಚಿಕೆ ಆಗಲ್ವಾ? ಒಂದು ಷಂಡ ಷಂಡತನ ಹೋಗಿ ಆ ಬೀದಿ ನಾಯಿ ಮೇಲೆ ತೋರಿಸ್ತೀರಲ್ರಿ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಅಪ್ಪು, ನನ್ನ ಕೈಗೆ ಸಿಕ್ಬೇಕು ನನ್ನ ಮಕ್ಕಳ್ರ ಒಬ್ಬೊಬ್ಬನಿಗೂ. ನಾನು ನನ್ನ ಫೋನ್ ಬರುತ್ತೆ, ನನಗೆ ಫೋನ್ ಬಂದಾಗ ನನ್ನ ಫೋನಲ್ಲಿ ಎಷ್ಟು ಹಾರಾಡಕ್ಕಾಗುತ್ತೆ ಅಷ್ಟೇ ಹಾರಾಡಕ್ಕಾಗೋದು. ಮುಂದೆಗಳಾಗ ನಾ ಸಿಕ್ಕಿದ್ರೆ ನಾಯಿಗಳಿಗೆ ಯಾರಾದ್ರೂ ತೊಂದರೆ ಕೊಟ್ಟಿದ್ದು, ಊಟ ಹಾಕೋರ್ಗೆ ತೊಂದರೆ ಕೊಟ್ಟಿದ್ದು ಸಿಕ್ಕಿದ್ರೆ ಮಾತ್ರ ರುಂಡ ಚಂಡಾಡ್ಬಿಡ್ತೀನಿ ನಾನು, ಬಿಡೋದಿಲ್ಲ. ನಿಮ್ಮ ವಂಶದ ಆಸ್ತಿ ತಿಂದಿದ್ಯಾ, ನಿಮ್ ಕೂಡ ಹುಡ್ದ ನಿಮ್ಮ ಆಸ್ತಿ ತಿಂದಿರ್ತಾರೆ, ನಿಮ್ ಕಟ್ಕೊಂಡು ಹೆಂಡತಿ ಮಕ್ಳು ತಿಂದಿರ್ತಾರೆ ನಿಮ್ಮ ಆಸ್ತಿ, ನಿಮ್ ಕಟ್ಕೊಂಡು ಗಂಡ ಮಕ್ಳು ತಿಂದಿರ್ತಾರೆ ನಿಮ್ಮ ಆಸ್ತಿ. ಅವುಗಳು ಬೀದಿಯಲ್ಲಿ ಗಾಳಿ ಕುಡ್ಕೊಂಡು ಬಿಸಿಲಲ್ಲಿ ಮಳೆ ಮಳೆಯಲ್ಲಿ ನೆಂದು ಬಿಸಿಲಲ್ಲಿ ಒಣಗಿ ಎಷ್ಟೆಲ್ಲ ಕಷ್ಟ ಪಟ್ಕೊಂಡು ಊಟ ನೀರಿಲ್ದಿರ ಎಲ್ಲೋ ಮೂಲೆಯಲ್ಲಿ ಧೂಳು ಕುಡ್ಕೊಂಡು ಬಿದ್ದಿರ್ತಕ್ಕಂಥ ಒಂದು ಜೀವಕ್ಕೆ ಬೆಲೆ ಇಲ್ವಾ? ಮಕ್ಕಳು ಕಚ್ಚಿಬಿಡುತ್ತೆ, ಮಕ್ಕಳನ್ನ ಹುಟ್ಟಿಸ್ಬಿಟ್ಟು ಯಾಕ್ರಿ ರೋಡ್ ಮೇಲೆ ಬಿಡ್ತೀರಾ? ಷಡತರೇಕ ಯಾಕೆ ನಿಮ್ಮ ಮಕ್ಕಳನ್ನ ರೋಡ್ ಮೇಲೆ ವಾಚ್ಮ್ಯಾನ್ ಕೆಲ್ಸಕ್ಕೆ ಯಾಕೆ ಬಿಡ್ತೀರಾ? ಕಳ್ಸ್ರಿ ಸ್ಕೂಲ್ಗಳಿಗೆ, ಸ್ಕೂಲ್ಗಳು ಕಳ್ಸ್ರಿ, ಮಕ್ಳು ಸ್ಕೂಲ್ಗೆ ಹೋಗ್ಲಿ, ಮನೇಲಿ ಕುಣ್ಸ್ಕೊಳ್ಳಿ ನಿಮ್ಮ ಮಕ್ಕಳನ್ನ, ವಿದ್ಯೆ ಕಲ್ಸಿ. ಹುಟ್ಸಿದ್ದೀರಲ್ವಾ, ಅವುಗಳಿಗೆ ಆಟ ಆಡಕ್ಕೆ ಮೈದಾನ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳನ್ನ ಇಕ್ಕೊಳ್ಳಿ. ಹುಟ್ಟಿಸ್ಬಿಟ್ಟು ನೀವು ಬೀದಿ ಮೇಲೆ ಬಿಟ್ಬಿಟ್ಟು ಬೀದಿ ನಾಯಿ ಕಚ್ಬಿಡ್ತು, ಬೀದಿ ನಾಯಿ ಕಚ್ಚುತ್ತೆ. ಏ ನೀವು ಕಚ್ಚಲ್ವಾ ಮಾಂಸನ?
ಏನ್ ಬಾಯಲ್ಲಿಕ್ರೆ ಹಂಗೆ ಮಿಂಗ್ಬಿಡ್ತೀರಾ? ನೀವು ಮಾಂಸನ ಕಚ್ಚೋದೇ ಇಲ್ಲ, ಅಗದು ನುಂಗೋದೇ ಇಲ್ಲ. ಪ್ರಾಣಿಗಳವು ಅವು ಕ್ಯಾರೆಕ್ಟರ್ಗಳು ಅವ್ರವ್ರ ಹತ್ರ ಇದ್ದೇ ಇರುತ್ತೆ. ನಮಗೆ ಮನುಷ್ಯತ್ವ ಇದೆ, ನಾವ್ ಹೆಂಗ್ ನಡ್ಕೊಬೇಕು ಅನ್ನೋದನ್ನ ದೇವರು ನಮ್ಗೆ ತಿಳುವಳಿಕೆ ಕೊಟ್ಟಿದ್ದಾನೆ, ನಾವ್ ಹಂಗೆ ನಡ್ಕೊಬೇಕು. ಅದ್ ಬಿಟ್ಬಿಟ್ಟು ನೀನು ಕಸಕ್ಕೆ ಹಾಕೋದನ್ನ ಕಸನ ತಗೊಂಡು ನನ್ ಮಕ್ಕು ಕುಚ್ಕೊಂತೀನಿ ನಾನ್ ಮನುಷ್ಯ ಅಂತಂದ್ರೆ ಆಗಲ್ಲ. ರೀತಿ ನೀತಿ ಏನ್ ಮಕ್ಕು ಕುಚ್ಕೊಬೇಕು, ಏನ್ ತಿನ್ಬೇಕು, ಯಾಕೆ ಪ್ರಪಂಚ ಜ್ಞಾನ ಅಲ್ವಾ ನಿಮ್ಗೆ, ಪರಿಜ್ಞಾನ ಅಲ್ವಾ? ದೇವ್ರೇನಕ್ಕೆ ನಿಮ್ಗೆ ಜ್ಞಾನ ಕೊಟ್ಟಿರೋದು, ಬಾಯಿ ಕೊಟ್ಟಿರೋದು? ನ್ಯಾಯ, ಸತ್ಯ, ಧರ್ಮ ಯೋಚನೆ ಮಾಡಿ. ನಾನು ನಿಮ್ಗೆ ಏನು ಕೇಳ್ತಿದ್ದೀನಿ ಅಂದ್ರೆ, ನೋಡಿ ಸ್ನೇಹಿತರೆ, ಸತ್ತ ಕ್ಷಣ, ಒಂದೇ ಕ್ಷಣ ನಮ್ಮನ್ನ ಲಕ್ಷ್ಮಿ ಅಂತಾಗ್ಲಿ, ಸುರೇಶ ಅಂತಾಗ್ಲಿ, ಇನ್ನೊಬ್ಬ ಅಂತಾಗ್ಲಿ, ಮತ್ತೊಬ್ಬ ಅಂತಾಗ್ಲಿ, ಯಾರು ಹೆಸರು ಕರೆಯಲ್ಲ. ಮನುಷ್ಯ ಸತ್ತಾಗ ಯಾರು ಅವನ ಹೆಸರನ್ನು ಕರೆಯುವುದಿಲ್ಲ. ಕ್ಷಣ ಮಾತ್ರದಲ್ಲಿ ಫೋನ್ ಬರುತ್ತೆ, ಬಾಡಿ ಎಷ್ಟೊತ್ತು ಕೆತ್ತದು ಅಂತ ಅರ್ಥ ಮಾಡ್ಕೊಳ್ಳಿ. ಈ ದೇಹದಲ್ಲಿ ಉಸಿರು ಇರೋವರೆಗೂ ಅಷ್ಟೇ ಅದಕ್ಕೆ ವ್ಯಾಲ್ಯೂ. ಯಾವುದೇ ದೇಹದಲ್ಲಿ ಉಸಿರು ಇರೋವರೆಗೂ ಅಷ್ಟೇ ವ್ಯಾಲ್ಯೂ. ಆಗ ನೀವೇನ್ ಮಾಡಿರ್ತಿ ಮಾಡಿರ್ತೀರ ಪ್ರಾಣಿಗಳಿಗೆ, ಪ್ರಕೃತಿಗಳಿಗೆ ಏನು ನೀವು ಮಾನವೀಯತೆ ವರದಾನ ಕೊಟ್ಟಿರ್ತೀರೋ ಅದು ಮಾತ್ರ ನಿಮ್ ಜೊತೆ ಬರುತ್ತೆ. ನಿಮ್ ಗಂಡನ್ಗೆ ಊಟ ಕೊಟ್ಟಿರೋದು, ನಿಮ್ ಹೆಂಡತಿಗೆ ಊಟ ಕೊಟ್ಟಿರೋದು, ನಿಮ್ ಮಕ್ಕಳಿಗೂ ಓದ್ಸಿರೋದಾಗ್ಲಿ, ನಿಮ್ ಮಕ್ಕಳು ನಿಮ್ಗೆ ಆರೈಕೆ ಮಾಡಿರೋದಾಗ್ಲಿ ಯಾವುದು ಬರಲ್ಲ. ನೀವೇನ್ ಪ್ರಕೃತಿಗೆ ಒಳ್ಳೇದ್ ಮಾಡಿರ್ತೀರಾ, ನೀವೇನ್ ಪ್ರಾಣಿಗಳಿಗೆ ಒಳ್ಳೇದ್ ಮಾಡಿರ್ತೀರಾ, ಅದು ಮಾತ್ರನೇ ನಿಮ್ಮ ಹತ್ರ ಬರೋದು. ನಿಮ್ಮ ಬೆನ್ನಿಂದೆ ಪಾಪ ಪುಣ್ಯ ಮಾತ್ರ ಬರೋದು. ಪ್ರತಿಯೊಂದು ಸತ್ತಿದ ತಕ್ಷಣ ಗೋಲ್ಡ್ ಇಂದ ತಗೊಂಡು ಎಲ್ಲ ಕಿತ್ಕೊಂಡು ನೀವು ಬಿಡ್ತಾರೆ ಫ್ಯಾಮಿಲಿಯಲ್ಲಿ. ಆದ್ರೆ ನಿಮ್ಮ ಮಾಡಿರೋಂಥ ಪುಣ್ಯ ಪಾಪ ಯಾರು ಕೀಳಕ್ ಸಾಧ್ಯ ಇಲ್ಲ. ಇವನ್ ಭಗವಂತ ಒನ್ ಟೈಮ್ ಕೊಟ್ಟ ಅಂದ್ರೆ ಪರ್ಮನೆಂಟ್, ಅದು ಯಾರು ಕೀಳಕ್ ಸಾಧ್ಯ ಇಲ್ಲ. ಆ ಪುಣ್ಯ ಮಾಡ್ರಿ, ಆ ಪುಣ್ಯ ಮಾಡಿ ಖುಷಿ ಪಡಿ. ಅನ್ನನೇ ತಿನ್ನಿ, ಅನ್ನದ ಜೊತೆ ಮಣ್ಣು ಬೆರ್ಸ್ಕೊಂಡ್ ತಿನ್ಬೇಡಿ. ಮಕ್ಕಳನ್ನ ರೋಡಲ್ಲಿ ಏಂತಕ್ ಬಿಡ್ತೀರಾ? ಹುಟ್ಟಿಸ್ಬಿಟ್ಟು ರೋಡಲ್ಲಿ ಯಾಕೆ ಬಿಡ್ತೀರಾ? ಯಾಕೆ ಹುಟ್ಟಿಸ್ತೀರಾ? ಯಾಕೆ ನಿಮ್ಮಂತ ವೇಸ್ಟ್ ನನ್ನ ಮಕ್ಕಳು ಮಕ್ಕಳನ್ನ ಹುಟ್ಟಿಸಿದ್ರೆ ಅವುಗಳು ವೇಸ್ಟ್ ಆಗೇ ಹುಡ್ತವೆ. ದೇಶಕ್ಕೆ ಒಳ್ಳೆ ಪ್ರಜೆ ಆಗಲ್ಲ, ಪ್ರಾಣಿಗಳಿಗೆ ಒಳ್ಳೆ ಪ್ರೀತಿಯಾದ ಮನುಷ್ಯನೂ ಆಗಲ್ಲ, ಆ ಸಂಸಾರಕ್ಕೆ ಒಂದು ಒಳ್ಳೆ ಭಾರ ಹೊರೋ ತಲೆ ಮನುಷ್ಯ ಅಂತನೂ ಆಗಲ್ಲ. ನಿಮ್ಮನ್ನ, ನಿಮ್ಮ ಪರಿಸರನ, ಪ್ರಾಣಿಗಳನ್ನ ಹಾಳು ಮಾಡಿದವರು ನಿಮ್ಮನ್ನ ಎಲ್ಲಿ ನೋಡ್ಕೋತಾರೆ ನಿಮ್ಮ ಮಕ್ಕಳು? ಇವತ್ತು ಮಕ್ಕಳನ್ನ ಪ್ರಾಣಿಗಳನ್ನ ಹಾಳು ಮಾಡೋದು ಹೇಳ್ಕೊಡ್ತೀರಾ, ಕಲ್ಲಲ್ಲಿ ಹೊಡೀರಿ ನಾಯಿನ, ನಾಳೆ ಅದೇ ತಿರ್ಗಿಸಿ ದೇವರು ನಿಮ್ಗೆ ಕಲ್ಲಲ್ಲಿ ಓಡಿಸಲ್ಲ ಅಂತ ಏನ್ ಗ್ಯಾರಂಟಿ? ಮನುಷ್ಯನ್ಗೆ ಗ್ಯಾರಂಟಿ ಕಾರ್ಡ್ ಇಲ್ಲಪ್ಪ. ಈ ನಿಮಿಷ ಅಷ್ಟೇನೆ ನಂದು ಸ್ವಂತ, ನೆಕ್ಸ್ಟ್ ನಿಮಿಷ ನನ್ನ ಕೈಯಲ್ಲೂ ಇಲ್ಲ, ನಿಮ್ಮ ಕೈಯಲ್ಲೂ ಇಲ್ಲ. ಒಳ್ಳೇದ್ ಮಾಡಿ, ಒಳ್ಳೇದ್ ಮಾಡಿ. ಯಾರೋ ನಾಯಿನ ಹಿಡಿಯಕ್ ಬಂದ್ರೆ, ಆ ನಾಯಿನ ಹಿಡಿಯಕ್ ಬಂದ್ರೆ ಏನಮ್ಮ ನಾಯಿನ ಹಿಡಿಯಕ್ಕೆ ಯಾರಾದರೂ ಬಂದರೆ ಅವುಗಳನ್ನ ಆಪ್ರೇಷನ್ ಆಗಕ್ಕೆ ಮಾತ್ರ ಕಳಿಸ್ಕೊಡಿ ವಿನಃ ವಿನಾಶ ಕಾರಣ ವಿಪರೀತ ಬುದ್ಧಿ ಅನಾಹುತ ಮಾಡಿಬಿಟ್ಟು ನಿಮ್ಮ ಸಂಸಾರನ ಹಾಳು ಮಾಡಿಕೊಂಡು ಸರ್ವನಾಶಕ್ಕೆ ದಾರಿ ಆಗಬೇಡಿ. ಒಳ್ಳೇದು ಹೇಳ್ಕೊಡ್ತೀನಿ, ಕಲಿಯಕ್ಕೆ ಯೋಗ್ಯತೆ, ಮಾನವೀಯತೆ, ಮನುಷ್ಯತ್ವ ಇದ್ರೆ ಕಲೀರಿ. ಇಲ್ಲ ನಾನು ಅನ್ನ ಕಕ್ಕನೇ ಬೆರ್ಸ್ಕೊಂಡ್ ತಿಂತಾನೆ ಅಂದ್ರೆ ನಿಮ್ಮ ಹಣೆ ಬರ. ದೇವರು ಕರ್ಮ ಬಿಡಲ್ಲ, ದೇವ್ರು ಗೊತ್ತಿದ್ರು ಸುಮ್ಮನೆ ಇದ್ರು ಕರ್ಮ ಬಿಡಲ್ಲ. ನಿಮ್ಮ ಮಕ್ಕಳನ್ನ ಏನು ಶಾಡತರಿಕ ರೋಡಲ್ಲಿ ಹುಟ್ಟಿಸ್ಬಿಡ್ತೀರಾ? ಮಕ್ಕಳು ತಾನೇ ಅವು. ದೇವ್ರು ನಿಮ್ಮ ಮನೆ ಕೊಟ್ಟವನ್ ತಾನೇ, ಲೀಸ್ ಮನೆನೋ ಬಾಡಿಗೆ ಮನೆನೋ ಸ್ವಂತನೋ ಏನೋ ಒಂದು ಗೂಡು ಕೊಟ್ಟವನಲ್ವಾ, ಅಲ್ಲಿ ಇಕ್ಕೊಳ್ಳಿ ನಿಮ್ಮ ಮಕ್ಕಳನ್ನ ಅದುಮ್ಕೊಂಡು. ಬೀದಿಯಲ್ಲಿ ಹಾಕ್ಬಿಡ್ತೀರಾ? ಬೀದಿಯಲ್ಲಿ ಏನು ಗುಡ್ಸಾಕ್ ಬಿಡ್ತೀರಾ? ನಾ ಇದು ಎಲ್ಲಿ ಬಾಚಕ್ ಬಿಡ್ತೀರಾ ಬೀದಿಯಲ್ಲಿ? ಯಾ ಗಾಡಿ ಓಡ್ಕೊಂಡು ಹೋಗಲ್ವಾ? ಗಾಡಿಯಿಂದ ಏನು ಆಕ್ಸಿಡೆಂಟ್ ಆಗೇ ಇಲ್ವಾ? ನಿಮ್ಮ ಮಕ್ಕಳನ್ನ ಬಿಟ್ರೆ ಅವ್ನು ರೇಪ್ ಮಾಡ್ಬಿಟ್ಟು ಓಡೋಗ್ಬಿಟ್ರೆ ಗೊತ್ತಾಗುತ್ತಾ? ಅಲ್ಲ, ನಿಮ್ಮ ಮಗಳನ್ನ ಬಿಡ್ತೀನಿ ರೋಡಲ್ಲಿ, ನನ್ನ ಮಗಳು ಹೋಗ್ತಾ ಇದ್ಲು, ನಾಯಿ ಕಚ್ಬಿಡ್ತು. ಯಾಕೆ ನಿಮ್ಮ ಮಗಳು ಹೋಗುವಾಗ ಬೇರೆ ಯಾವನು ಬಂದ್ಬಿಟ್ಟು ಕೆಡ್ಸಿ ರೇಪ್ ಮಾಡಲ್ವಾ? ಯಾಕೆ ಅದನ್ನೆಲ್ಲ ಮಾತಾಡ್ರಿ? ನಿಮ್ ಗಂಡಸ್ತಾನ ಇಲ್ವಾ ಅದ್ ಮಾತಾಡಕ್ಕೆ? ಶಂಡ ನನ್ನ ಮಕ್ಕಳ್ರ, ಪ್ರಾಣಿಗಳ ಮೇಲೆ ಹೋದ್ರ ನಿಮ್ಮ ಅಮ್ಮಂದಿರ್ನ ಕೇಯ ನಮ್ಮನ್ ಚಪ್ಪಲಿ ಎಲ್ಲ ಹೊಡಿತೀನಿ ಗಾಂಡು ನನ್ನ ಮಕ್ಕಳ. ಮೀಟ್ರ್ ಇದ್ರೆ ನನ್ನ ನಂಬರ್ ಇದ್ರಲ್ಲೇ ಹೇಳ್ತೀನಿ, double nine six four seven four six two zero six. ನಿಮ್ಮ ಅಪ್ಪನ ಸಾಮಾನ್ಗೆ ಒಬ್ಬನ್ಗೆ ಹುಟ್ಟಿದ್ರೆ ನಿಮ್ಮ ಅಮ್ಮದಿರ್ನ ಕೇಯ ಊರವ್ರ ಕೇಯ ಸುಳೆ ಮಕ್ಕಳ್ರ, ನಾಯಿಗಳ ವಿಷಯಕ್ಕೆ ಹೋಗ್ಬೇಡ್ರ, ನಮ್ಮನ್ ನನ್ನ ವಿಷಯಕ್ಕೆ ಬನ್ರಿ, ನಮ್ಮನ್ ಮಾಡ್ತೀನಿ ನಾನು ಅವಾಗ. ನನಗ್ ಕಾಲ್ ಮಾಡಿ, ನಿಮ್ಮ ತಿಕ್ಕದಲ್ಲಿ ದಮ್ಮು ಎಷ್ಟಿದೆ ಅಂತ ನನ್ನ ಹತ್ರ ತೋರಿಸಿ ನೋಡ್ತೀನಿ. ಹೋಗೋ ಬಾರ ನಾಯಿಗಳ ಮೇಲೆ ಷಂಡತನ ತೋರ್ಸೋದಲ್ಲ ಗಾಂಡು ನನ್ನ ಮಕ್ಕಳ್ರ. ಎಷ್ಟು ತಡೆಯೋದು ನಾವೆಲ್ಲ? ಸುನಾಮಿ ನುಗ್ದಂಗ್ ನುಗ್ಬಿಡ್ತೀನಿ ನಾನಂತೂ. ಅವುಗಳು ಬೀದಿಯಲ್ಲಿ ನಾಯಿಗಳು ಊಟ ನೀರು ಇಲ್ದಿರೋ ಸಾಯ್ತಾ ಇರ್ತವೆ. ಒಬ್ಬನ್ಗೆ ಹೇಳ್ಬೋದು ಷಂಡ ನನ್ ಮಕ್ಕಳ್ರ, ನಿಮ್ಮಂತ ಷಂಡ್ರೆ ಹುಟ್ಟಿದಾರಲ್ರೋ, ನಮ್ಮನ್ ಎಲ್ಲೂ ಒಂದ್ ತಂದೆ ಹುಟ್ಟಿರೋವ್ರೆಲ್ಲ ಎಲ್ಲಾ ಮಿಕ್ಸ್ ಬ್ರೀಡ್ಗೆ ಫ್ರೆಂಡ್ಗಳಿಗೆ ಮಿಂಡ್ರು ಹುಟ್ಟಿರೋವ್ರೇ ಇದ್ದೀರಾ. ಅಪ್ಪನ್ಗೆ ಅಮ್ಮನ್ಗೆ ಒಂದು ಒಳ್ಳೆ ತಂದೆ ತುಣೆ ಹುಟ್ಟಿರೋರೇ ಇಲ್ಲ. ನನಗೆ ಎಷ್ಟು ಅವ್ರನ್ನ ಸರ್ವನಾಶ ಮಾಡ್ತಾ ಇದ್ದೀರಂದ್ರೆ ನನ್ಗೆ ಎಷ್ಟು ಕೋಪ ಬರ್ತೈತೆ ಅಂದ್ರೆ, ನಿಮ್ಮ ವಂಶ ದೇವರೇ ನಿರ್ವಂಶ ಮಾಡ್ಬಿಡ್ತಾನೆ. ಭಗವಂತ ಕೊಟ್ಟಿರೋದ್ರಿ ಕಾಲಭೈರವ, ನಾರಾಯಣ ಸ್ವಾಮಿ, ದತ್ತಾತ್ರೇಯ ಭಗವಂತ ಕೊಟ್ಟಿರೋದದು. ಅವ್ರಿಗೆ ನಾಯಿ ಸ್ವರೂಪ ದೇವ್ರು ಕೊಟ್ಟಿದ್ದಾನೆ. ನಿಮ್ ತಿಗ್ದಲ್ಲಿ ದಮ್ಮಿಲ್ವಾ? ನಿಮ್ ಮಕ್ಕಳನ್ನ ಮನೆ ಸಾಕಕ್ಕೆ ಯೋಗ್ಯತೆ ಇಲ್ಲ, ಬೀದಿಗೆ ಬಿಟ್ಬಿಟ್ಟು ಊರ್ ಕತೆ ಮಾತಾಡ್ತೀರಾ? ನಿಮಗ್ ದಮ್ಮಿದ್ರೆ ನಿಮ್ ಮನೆಯಲ್ಲಿ ನಿಮ್ ಮಕ್ಕಳನ್ನ ಮನೇಲಿ ಇಟ್ಕೊಂಡ್ ಸಾಕ್ರಿ, ಬೀದಿಯಲ್ಲಿ ಯಾಕೆ ಹುಟ್ಟಿಸ್ಬಿಟ್ಟು ರೋಡ್ ಮೇಲೆ ಬಿಡ್ತೀರಾ? ಯಾಕೆ ಯಾವನ ಬಂದ್ಬಿಟ್ಟು ರೇಪ್ ಮಾಡ್ಬಿಟ್ಟು ಹೋಗ್ಬಿಡಕ? ಅವಾಗೆಲ್ಲ ಹೋಗುತ್ತೆ ನಿಮ್ ಗಂಡಸ್ತನ. ಯಾಕೆ ರೇಪ್ ಮಾಡ್ದಾಗೆಲ್ಲ ನಿನ್ ಗಂಡಸ್ತನ ನಿನ್ ಷಂಡತನ ಅಲ್ಲಿ ತೋರ್ಸು. ಯಾ ಅಮಾಯಕ ನಾಯಿಗಳು, ಅವಕ್ಕ ನಾಯಿ ಕೈಲಿ ಆಯುಧ ಇಲ್ಲಪ್ಪ.
ನಾಯಿ ಕೈಲಿ ಆಯುಧ ಇಲ್ಲ, ಅವ್ರ ಬಾಯಿ ಅವ್ರ ಹಲ್ಲೆ ಅವ್ರ ಆಯುಧ. ಯಾಕೆ ನೀನು ರಿವಾಲ್ವರು, ಗನ್ನು, ಕಲ್ಲು, ಇಲ್ದೇ ಇರೋ ಕಿತ್ತೋಗಿರೋ ಕೋಲ್ಗಳು ಏನೇ ನಿಕ್ಕೊಂಡು ಷಂಡತನ ತೋರಿಸ್ತೀಯೋ ಷಂಡ, ನಿನ್ನ ಷಂಡತನ ನನ್ನ ಮುಂದೆ ತೋರ್ಸಲೇ, ನಾನು ಜಡ್ಜ್ಮೆಂಟ್ ಮಾಡ್ತೀನಿ ನಿನ್ನ ಗಂಡಸ್ತಾನೆ ಏನಂತ. ಗಾಂಡು ನನ್ನ ಮಕ್ಕಳ್ರ, ಷಂಡ ನನ್ನ ಮಕ್ಕಳ್ರ, ಎಲ್ಲೋ ಜಡ್ಜ್ಮೆಂಟ್ ಆಗ್ಬಿಟ್ರೆ ನಮ್ಮನ್ನ ಎಲ್ಲೋ ಇಂಜೆಕ್ಷನ್ ಕೊಟ್ರೆ ಇಲ್ಲಿ ಬಂದು ತಿಕ್ಕ ಉಚ್ಕೊಂತಾನಂತೆ ಇಲ್ಲಿರೋ ಗಾಂಡು ನನ್ನ ಮಕ್ಕಳು. ಲೇ ಗಾಂಡುಗಳ, ನಿನ್ನ ಹುಟ್ಸಿದ ತಂದೆ ತಾಯಿಗೆ ಊಟ ಹಾಕು, ನೀನ್ ಕಟ್ಕೊಂಡು ಹೆಂಡ್ತಿ ಮಕ್ಳಿಗೆ ಊಟ ಹಾಕು, ನಿನ್ನ ಹೆಂಡ್ತಿ ಗಂಡ ಹೆಂಡ್ತಿ ಸಂತೋಷವಾಗಿರೋದನ್ನ ಹಾದಿ ಹುಡುಕು, ಬೆಳಗ್ಗೆ ಎದ್ರೆ ದೇವಸ್ಥಾನಕ್ಕೆ ಹೋಗು, ಹನುಮಾನ್ ಚಾಲೀಸ್ ಓದು, ಜಪಗಳು ಮಾಡು, ನಿನ್ನ ಮಕ್ಕಳಿಗೆ ಒಳ್ಳೇದು ಹೇಳ್ಕೊಟ್ಟು ಮನೇಲಿ ಇಟ್ಕೋ. ಮಕ್ಕಳನ್ನ ಹುಟ್ಸ್ಬಿಟ್ಟು ಬೀದಿ ಮೇಲೆ ಬೀದಿ ಬಸ್ವಿ ಆಗಕ್ಕೆ ಯಾಕೆ ಬಿಡ್ತೀಯ ಬೀದಿ ಮೇಲೆ? ಆ ಅವುಗಳು ಇರ್ತಾವೋ ಬೀದಿ ಮೇಲೆ ಇರ್ತಾವವು. ಯಾಕೆ ಹೇಳು? ಅವುಗಳು ಇರಂತ ಮರ ಗಿಡಗಳನ್ನೆಲ್ಲ ಕಡಿದು ಅವ್ರುಗಳು ವಾಸ ಮಾಡೋ ಜಾಗನೆಲ್ಲ ಸರ್ವನಾಶ ಮಾಡಿ ಮನೆಗಳು ಮಹಲ್ಗಳು ಮಹಡಿಗಳೆಲ್ಲ ಕಟ್ಕೊಂಡು ಇವತ್ತು ನಿನ್ನ ಸಂಸಾರ ಕುಟುಂಬನ ಜೋಪಾನ ಮಾಡ್ಕೊಂಡು ನೀನ್ ಬದುಕವಾಗ ಅವುಗಳು ಗಾಳಿ ಕುಡ್ಕೊಂಡು ಬೀದಿಯಲ್ಲಿರೋದನ್ನು ಬಿಡಲ್ಲ ಅಂತಿರಲ್ಲೋ ಷಂಡ್ರ, ಷಂಡರ, ಷಂಡ ನನ್ನ ಮಕ್ಕಳ್ರ, ನಾಮರ್ದರ, ನಪುಂಸಕರ, ನರಸತ್ ನನ್ನ ಮಕ್ಕಳ್ರ, ಮಾತ್ರೆ ಹಾಕೊಂಡು ಹೆಂಡತಿ ಹತ್ರ ಮಜಾ ಮಾಡೋದಲ್ಲೋ ಗಾಂಡುಗಳ. ನನ್ನ ಹತ್ರ ಬಂದು ಮಾತಾಡ್ರೋ ನಿಮ್ ತಿಗ್ದಲ್ ಮೀಟ್ರ್ ಇದ್ರೆ ಗಾಂಡುಗಳ. ಏನೋ ದೊಡ್ಡದಾಗ ಹೇಳ್ತಾ ನೀವು ಹೋಗಿ, ನಾನು ಆಮೇಲೆ ನೋಡ್ಕೊಂಡು ನಿನ್ನ ತೊಳ್ದು ಕುಯ್ದು ಇಕ್ಬಿಡ್ತೀನಿ ನಾನು ಗಾಂಡು. ನಮ್ಮನ್ನು ಮೀರಿದ್ರೆ ಲೀಗಲ್ಲು ಇಲ್ಲ, ಯಾವುದು ಇಲ್ಲ. ನನ್ನ ಮುಂದೆ ನ್ಯಾಯ ಧರ್ಮಕ್ಕೆ ತಲೆ ಬಗ್ಸ್ತೀವಿ. ಅದೇ ತಿರ್ಗಿಸಿ ನ್ಯಾಯಕ್ಕೆ ತಿಕ್ಕ ಹೊಡಿಯೋ ಕೆಲಸ ಮಾಡಿದ್ರೆ ನೀವು ಹೆಂಗೆ ಗಟ್ಟಾಪೀಸ್ ಹೊಡಿಬೇಕಂತ ನನಗೆ ಗೊತ್ತು. ಏ ಕಮ್ಮಿಯಾದ ಜಾತಿಯಲ್ಲಿ ಏನು ಹುಟ್ಟಿಲ್ಲ ನಾನು, ಮನುಷ್ಯನ ಜಾತಿಯಲ್ಲಿ ಹುಟ್ಟಿರೋದು. ಮಾನವೀಯತೆ, ಮನುಷ್ಯತ್ವ, ಮನುಷ್ಯನ ಜಾತಿಯಲ್ಲಿ ನಾನು ಹುಟ್ಟಿರೋದು ಅಲ್ಲೋ ಷಂಡ. ನೀನೇ ಒಂದು ಕಳ್ಬೇರ್ಕೆಯಲ್ಲಿ ಹುಟ್ಬಿಟ್ಟು ಇಷ್ಟೊಂದು ನಿಗ್ರಹವಾಗ ನಾನು ಕರೆಕ್ಟಾಗಿ ನಾವು ಅಪ್ಪನ್ಗೆ ಹುಟ್ಟಿರೋಳು ನಾನು, ನನಗೆ ಎಷ್ಟಿರ್ಬೇಡ ಏ ಗಾಂಡು ನನ್ನ ಮಗನೇ. ನೀನು ಮಾತಾಡೋದಿದ್ರೆ ನನ್ನ ಹತ್ರ ಮಾತಾಡು. ತಗೋ ನನ್ನ number double nine six four seven four six two zero six. They ಸ್ನೇಹಿತರೆ, ನಾನು ಹೇಳ್ತೀನಿ, ಎಲ್ಲ ಕಡೆ ಪ್ರಾಣಿಗಳನ್ನ ಹಿಂಸೆ ಕೊಡ್ತಾ ಇದ್ದಾರೆ, ಜಾಸ್ತಿ ಆಗೋಗಿದೆ, ಮೊದಲಕ್ಕಿಂತ ಜಾಸ್ತಿ ಆಗೋಗಿದೆ. ಈ ಸುಪ್ರೀಂ ಕೋರ್ಟಲ್ಲಿ ಏನೋ ಈ ಮೂರು ಬೆಂಚ್ಗಳು ಮುಟ್ಟಾಳ್ ನನ್ನ ಮಕ್ಕಳು ಎಲ್ಲೋ ಹೆಂಡತಿ ಹತ್ರ ಜಗಳ ಆಡ್ಕೊಂಡು ಬಂದ್ಬಿಟ್ಟು ಜಡ್ಜ್ಮೆಂಟ್ ಕೊಟ್ಟರು ಅಂತ ಕಾಣಿಸುತ್ತೆ. ಕಿತ್ತೋದ್ ನನ್ನ ಮಕ್ಕಳು ಹೆಂಡತಿ ಮೇಲಿರೋ ಕೋಪನ ಬೀದಿ ನಾಯಿ ಮೇಲೆ ತೋರಿಸ್ಕೊಂಡಿದ್ದಾರೆ. ಸರಿ, ಅದಾಯ್ತು. ಅದಾದ್ಮೇಲೆ ಅವ್ರಿಗೆ ಏನೇನು ದೇವ್ರು ಹೆಂಗೆಂಗೆ ತಿಳುವಳಿಕೆ ಕೊಡಬೇಕು ದೇವ್ರು ಕೊಟ್ಟ. ಇಲ್ಲಿ ಮಿಂಡ್ರು ಗುಡ್ದವೆಲ್ಲ ಇದಾವಲ್ಲ, ಅಪ್ಪನ ಗುಡ್ದವಲ್ಲ, ಮಿಂಡ್ರು ಗುಡ್ದವ್ರು, ಮಿಕ್ಸ್ ಬ್ರೀಡ್ ಗುಡ್ದವ್ರು, ಕ್ರಾಸಿಂಗ್ ಹುಟ್ಟಿರೋರು.
ಬೇರೆ ಬೇರೆ ಕ್ರಾಸಿಂಗ್ಗಳಿಗೆ, ಬೇರೆ ಬೇರೆ ಬಾಯ್ ಫ್ರೆಂಡ್ಗಳಿಗೆ, ಬೇರೆ ಬೇರೆ ಮಿಂಡ್ರುಗುಡ್ದವರೆಲ್ಲ ಇದಾರಲ್ಲ, ಆ ನಾಯಿ ಮೇಲೆ ದೌರ್ಜನ್ಯ ತೋರಿಸ್ತಾರಲ್ಲ, ಇವಾಗ ಅಂಥವ್ರಿಗೆ ಹೇಳ್ತೀನಿ ನಾನು, ಲೇ ಶಂಡ್ರ, ಲೇ ನಮರ್ದ್ರ, ಲೇ ನಪುಂಸಕರ, ಕರೆಕ್ಟಾಗಿ ತಿಳುವಳಿಕೆ ತಿಳ್ಕೊಳ್ಳಿ. ಅವ್ರಿಗೂ ಬದುಕ ಹಕ್ಕಿದೆ ಭೂಮಿ ಮೇಲೆ, ಅವರು ಬದುಕ್ತಾರೆ. ನೀನು ನಿನ್ನ ಮನೇಲಿ ನೀನು ಮುಚ್ಕೊಂಡು ನೀನು ಬಿದ್ದಿರ್ಬೇಕು. ನಿನ್ನ ಮನೆಗಷ್ಟೇ ನೀನು ಟ್ಯಾಕ್ಸ್ ಕಟ್ಟೋದು, ಬಾಡಿಗೆ ಕಟ್ಟೋದು, ನಿನ್ನ ಮನೆಗಷ್ಟೇ ನೀನು ಬೊಗ್ಗ್ಯಾಗ ಹಾಕೊಂಡಿರೋದು. ಬೀದಿನೇ ನೀನು ಹಾಕೊಂಡಿಲ್ಲ. ನಿಮ್ಮ ಅಪ್ಪ ಸಂಪಾದನೆ ಮಾಡಿದ್ದಲ್ಲ ಬೀದಿ. ಬೀದಿಯಲ್ಲೆಲ್ಲ ಇರ್ತವೆ, ಹಾವುಗಳು ಹೋಗ್ತವೆ, ಹಾವು ಹಾವು ಅವುಗಳು ಹೋಗ್ತವೆ, ಎರೆಹುಳ ಹೋಗ್ತವೆ, ಜರಿ ಹೋಗ್ತವೆ, ಪ್ರತಿಯೊಂದು ಪ್ರಾಣಿಗಳು ಓಡ್ತವೆ. ಎಲ್ಲದನ್ನು ಅಡ್ಡ ತಗೋನಕ್ಕೆ ನೀನೇನೋ ಗಾಂಡು ಬಂದು ನನ್ನ ಹತ್ರ ಮಾತಾಡೋಲು ಗಾಂಡು. ಅಯ್ಯೋ ಶಂಡ್ರು ನನ್ನ ಮಕ್ಕಳ್ರ, ನನ್ನ ನೋಡ್ರೆ ಓಡೋಗ್ಬಿಡ್ತೀರಲ್ರೋ. ನನಗೆ ನನಗೆ ಆಸೆ ಕೊಂಡ್ರೋ ನನ್ನ ಮಕ್ಕಳು ನಿಮ್ಮನ್ನೆಲ್ಲ ಅಗದಿ ನುಂಗುಡ್ಬೇಕಂತ ಆಸೆ ನನಗೆ. ಬನ್ರೋ ನನ್ನ ಹತ್ರ ಜಗಳಕ್ಕೆ ಗಾಂಡು ನನ್ನ ಮಕ್ಕಳ, ಸುಮ್ಮನೆ ಮಾತಾಡ್ಬಿಟ್ಟು ಓಡೋಗ್ಬಿಡೋದಲ್ಲ. ನಮಗೂ ಮಾಡೋಕ್ಕೆ ಮನೇಲಿ ಕೆಲಸಗಳೆಲ್ಲ ಇದೆ, ನಾವು ಒಳ್ಳೇದೇ ಮಾಡಬೇಕು, ಪ್ರಾಣಿಗಳಿಗೆ ಒಳ್ಳೇದು ಮಾಡ್ಬೇಕಂತಾನೆ ನಾನು ಬದುಕಿರೋದು. ಮನುಷ್ಯನಿಗೆ ಎಷ್ಟೋ ಒಳ್ಳೇದು ಮಾಡಿದ್ರು ನಮಗೆ ನೆಮ್ಮದಿ ಸಿಗಲಿಲ್ಲ. ದೇವರು ನಮ್ಮ ನೆಮ್ಮದಿನ ಪ್ರಾಣಿಗಳ ಸಹಾಯ ಮಾಡಿದ್ರೇನೆ ಅದರಲ್ಲಿದೆ ನಿನಗೆ ನೆಮ್ಮದಿ ಅಂತ ತೋರಿಸಿದ್ದಾನೆ. ನನಗೆ ನೆಮ್ಮದಿಯ ಹಾದಿ ನಾನು ಹುಡ್ಕೊಂಡಿದ್ದೀನಿ, ನಿಮ್ಮ ನೆಮ್ಮದಿಯ ಹಾದಿ ನೀವು ಹುಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಹುಟ್ಟಿಸ್ಬಿಟ್ಟು ಮಕ್ಕಳನ್ನ ರೋಡ್ ಮೇಲೆ ಬಿಟ್ಟು ರೋಡ್ ಮೇಲೆ ಬಿಡೋಕೆ ಹಂಗೆ ನೀನೇನು ರೋಡ್ ಮೇಲೆ ಸಂಸಾರ ಮಾಡಿ ಹುಟ್ಟಿಸಿದ್ಯಾ? ರೋಡ್ ಮೇಲೆ ಯಾಕೆ ನೀನು ಮಕ್ಕಳನ್ನೆಲ್ಲ ಬಿಡ್ತೀಯೋ? ಅಯ್ಯೋ ರೋಡಲ್ಲಿ ನೀನು ನನ್ನ ಮಗು ಹೋಗ್ತಾ ಇದ್ದೆ ಕಚ್ಬಿಟ್ಟು ನಿನ್ನ ಮಗುನ ಶಾಡ ತರಕ್ಕೆ ರೋಡಲ್ಲಿ ಯಾಕೆ ಬಿಡ್ಸಿದ್ಯಾ? ಹುಟ್ಟಿಸ್ಬಿಟ್ಟು ನೀನು ಕ್ರಾಸ್ ಬಿಡಿ ನನ್ನ ಮಗನೇ ಮನೇಲಿ ಇಟ್ಕೋ, ನಿನ್ನ ಮಗಳನ್ನ ಸ್ಕೂಲ್ ಕಳ್ಸು, ನಿನ್ನ ಮಗಳನ್ನ ಮನೆ ಕಳ್ಸು, ಇಲ್ಲ ಮದುವೆ ಮಾಡಿ ಗಂಡನ ಮನೆ ಕಳ್ಸು. ಅದು ಬಿಟ್ಟು ರೋಡಲ್ಲಿ ಬಿಟ್ಬಿಟ್ಟೆ, ರೋಡಲ್ಲಿ ಬಿಟ್ಬಿಟ್ಟು ನಾಯಿ ಕಚ್ಚಿಲ್ಲ ಬೇರೆ ಅವನು ರೇಪ್ ಮಾಡ್ದಿರ ಹಂಗೆ ಬಿಟ್ಬಿಡ್ತಾನ ನಿನ್ನ ಮಗಳನ್ನ, ಸಾಮಾನು ಪೂಜೆ ಮಾಡಿಬಿಟ್ಟು ಕಳ್ಸ್ಬಿಡ್ತಾನಲ್ಲ ಹಂಗೆ ನಿನಗೆ. ಕಚ್ಚಡ ನನ್ನ ಮಗನೇ, ಗಾಂಡು ನನ್ನ ಮಗನೇ, ಷಂಡು ನನ್ನ ಮಗನೇ, ಬೀದಿ ನಾಯಿಗಳು ವಿಷಯಕ್ಕೆ ಬಂದರೆ ಚಪ್ಪಲಿ ತಗೊಂಡೆ ಹೊಡಿತೀನಿ, ಚಪ್ಪಲಿ ತಗೊಂಡು ಹೊಡಿತೀನಿ. ಎಲ್ಲೂ ಹೇಳಿಲ್ಲ ಅನ್ಯಾಯ ಮಾಡಿ ಅನ್ಯಾಯಕ್ಕೆ ಜಯನ್ನಿ, ಮೋಸ ಮಾಡಿ ಮೋಸಕ್ಕೆ ಜಯನ್ನಿ ಅಂತ. ನಮ್ಮ ರಕ್ತದಲ್ಲೂ ನ್ಯಾಯ ಧರ್ಮನೇ ಇರೋದು. ಅಲ್ಲಿ ಯಾವನೇ ಆಗಿಲ್ಲ, ಅವ್ನು ಯಾವ ಕೋಟ್ಯಾಧೀಶ್ವರ ಆದ್ರೂ ಶಾಟನು ತರಲ್ಲ. ಬಿಟ್ಟವಾಗ ತಗೊಂಡೋಗ ಒಂದು ಶಾಟ ಕೂಡ ತಗೊಂಡೋಗಕ್ಕಾಗಲ್ಲ ಅವನು. ಯಾವ ಸೀಟ್ಗೂ ಯಾವನ್ಗೂ ಲೋಪರ್ ನನ್ನ ಮಕ್ಳಿಗೂ ಮರ್ಯಾದೆ ಕೊಡಲ್ಲ ನಾನು. ಏಂತ ಕೊಡಬೇಕು? ನಮ್ಮ ಅಪ್ಪನ ಗುಟ್ಟವನ್ನ ನಾನು ಮರ್ಯಾದೆ ಕೊಡೋಕ್ಕೆ? ನಮ್ಮ ಅಪ್ಪನ ಗುಟ್ಟಿರೋನ್ಗೆ ಮಾತ್ರ ನಾನು ಮರ್ಯಾದೆ ಕೊಡೋದು. ನಮ್ಮನ್ನು ದಂಡಿಸಿ ಕೇಳಬೇಕಂದ್ರೆ ಆ ಗಾಂಡೂನು ಪ ಪ್ಯೂರಾಗಿ ನಮ್ಮ ಅಪ್ಪನಿಗೆ ಹುಟ್ಟಿರ್ಬೇಕು ಅವನು. ಅಂಥವನಿಗೆ ನಾವು ಮರ್ಯಾದೆ ಕೊಡೋದು. ಇನ್ಯಾವ ಗಾಂಡುಗಳಿಗೆ ನಾವು ಮರ್ಯಾದೆ ಕೊಡೋ ಅವಶ್ಯಕತೆ ಇಲ್ಲ. ನೋಡಿ ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ನಾನು ಏನಕ್ಕೆ ಇಷ್ಟು ಕೋಪ ಪಟ್ಟಿದ್ದಂದರೆ ಬೀದಿಗಳನ್ನ ನಾಯಿಗಳನ್ನ ಸರ್ವನಾಶ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲೋ ಜಡ್ಜ್ಮೆಂಟ್ ಆಗಿರೋದು ಇಲ್ಲಿ ಬಂದು ಆ ನಾಯಿಗಳನ್ನ ಸರ್ವನಾಶ ಮಾಡ್ತಾ ಇದ್ದಾರೆ. ನನಗೆ ಹೇಳ್ತಾನೆ, ಈ ನಾಯಿನ ಹಿಡ್ಕೊಂಡೋಗ್ರಿ, ಈ ನಾನೇ ನಿಮ್ಮ ಅಪ್ಪ ಕೊಟ್ಟವನ ನನಗೆ ಕೆಲಸ, ನಿಮ್ಮ ಅಪ್ಪ ಸಂಬಳ ಕೊಡ್ತಾನೆ, ಹೋಗೋ ತಿಕ್ಕ ಮುಚ್ಕೊಂಡ್ಲೇ ಅಂತ ನಾನು ಅಂತೀನಿ. ಅಂದರೆ ನಮಗೆ ನೋವಾಗುತ್ತೆ. ಯಾಕಂದರೆ ಆ ನಾಯಿ ಹಿಡಿಯೋ ಗಾಡಿ ಬಂದರೆ ಪಾಪ ಮಕ್ಕಳು ಅಲ್ಲೋಲ ಕಲ್ಲೋಲ ಆಗಿ ಬೀದಿ ಬೀದಿ ಬಿಟ್ಟು ಎಲ್ಲೆಲ್ಲೋ ಹೋಗ್ತವೆ, ಆಕ್ಸಿಡೆಂಟ್ಗಳಾಗ್ತವೆ, ಬೇರೆ ನಾಯಿಗಳು ಕಚ್ತವೆ.
ಮನುಷ್ಯನಿಂದ ನಾಯಿಗೆ ಎಷ್ಟು ಅನಾಹುತ ಆಗಿದೆ? ಯಾಕೆ ನಾಯಿಯಿಂದ ಮನುಷ್ಯನ್ಗೆ ಅನಾಹುತ ಆಗಿದೆ ಅಂತ ಧ್ವನಿ ಎತ್ತುತ್ತೀರಲ್ಲ, ಅದೇ ಮನುಷ್ಯನಿಂದ ನಾಯಿಗೆ ಎಷ್ಟು ಅನಾಹುತ ಆಗಿದೆ ಅದಕ್ಕೆ ಧ್ವನಿ ಎತ್ತಿ, ಅದಕ್ಕೆ ಧ್ವನಿ ಎತ್ರಿ, ಅಪ್ಪನ್ ಗುಡ್ಡಂಗ್ ಧ್ವನಿ ಎತ್ರಿ ಅದಕ್ಕೆ. ಯಾಕೆ ಮನುಷ್ಯನಿಂದ ನಾಯಿಗೇನು ಕಾ ತೊಂದ್ರೆನೇ ಆಗಿಲ್ವಾ? ಯಾಕೆ ಹೇಳಿ? ನಾಯಿ ಹತ್ರ ಯಾವ ಮೀಡಿಯಾ ಕ್ಯಾಮ್ರಾ ಇಲ್ವಲ್ಲ, ಯಾವ ಫೋನ್ ಇಲ್ವಲ್ಲ ನಾಯಿ ಹತ್ರ, ಯಾವ ನಾಯಿ ಹತ್ರನೂ ವಿಡಿಯೋ ಕಾಲ್ ಇಲ್ವಲ್ಲ, ವಿಡಿಯೋ ರೆಕಾರ್ಡ್ ಮಾಡಕ್ ಆಗಲ್ವಲ್ಲ. ಇಲ್ಲ ಅಂದ್ರೆ ನಿಮ್ಮ ಷಂಡತನನ ಜನಗಳು ಥೂ ಛೀ ಅಂತ ಉಗ್ದಿರೋರು. ನಾಯಿ ಹತ್ರ ಯಾವುದೇ ಮೊಬೈಲ್ ಇಲ್ವಲ್ಲ ಸೆರೆ ಮಾಡಕ್ಕೆ. ನೀವು ಮಾಡಿದ್ದೇ ಮಾಡಿ, ಆಟ ಆಡಿದ್ದೇ ಆಡಿ. ಭಗವಂತ ಅನ್ನೋನೊಬ್ಬ ಇದ್ದಾನೆ, ಪ್ರತಿಯೊಂದಕ್ಕೂ ತಿರುಮಂತ್ರ ಕೊಟ್ಟ ಕರ್ಮದ ರೂಪದಲ್ಲಿ ಅಂದ್ರೆ ಎಲ್ ಬಿತ್ತು ಹೋದೆ ಅಂತ ಗೊತ್ತಿಲ್ಲ. ವಿಲ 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 ಅಂತ ಒದ್ಲಾಡ್ತೀರ, ಅಲ್ಲೋಲ ಕಲ್ಲೋಲ ಆಗೋಗುತ್ತೆ ನಿಮ್ ಸಂಸಾರ. ಯಾರ ಶಾಪಪ್ಪ ಬಿತ್ತು? ನೆನೆ ನೋಡಿ, ಆ ಧನ್ರಾಯ ದೇವಸ್ಥಾನ ರೋಡಲ್ಲೇ ನಗರ್ತಕಪೇಟೆಯಲ್ಲಿ ಒಂದು ಕುಟುಂಬ ಪೂರ್ತಿ ಬೂದಿ ಆಗೋಗಿದೆ. ಯಾಕಾಗೋಗಿದೆ? ವಂಶ ನಿರ್ವಂಶ, ಒಂದು ಮಗುನೂ ಬಿಡದಿರ ಟೋಟಲ್ ಭಸ್ಮ ಆಗೋಗಿದ್ದಾರೆ. ಯಾಕಾಗಿದೆ ಅದು? ಎಷ್ಟು ಪ್ರಾಣಿಗಳ ಶಾಪ, ನಿನ್ನ ವಂಶ ನಿರ್ವಂಶ ಆಗೋಗ್ಲಿ ಅಂತಾರೆ ಗೊತ್ತಾ? ಇದೇ ಕಣ್ರಿ, ಇದೇ ಕಣ್ರಿ. ಯಾಕೆ ಹೇಳಿ? ದೇವ್ರು ಕಣ್ಣು ಬಿಟ್ಟು ನೋಡ್ತಾನೆ, ನೀನ್ ಒಳ್ಳೇದ್ ಮಾಡ್ತಿದ್ಯಾ ಕೆಟ್ಟದ್ ಮಾಡ್ತಿದ್ಯಾ ಅಂತ. ದೇವ್ರು ಒಪ್ಪಿಸ್ಬಿಡ್ತಾನೆ ಕರ್ಮಕ್ಕೆ, ತಗೋ ಕರ್ಮ ನಿನ್ ಫಲ ಕೊಡು ಅಂತ. ಅದನ್ನ ಮಾತ್ರ ನೀನ್ ಹುಟ್ಟಿಸ್ದವ್ರು ಕೂಡ ನಿನ್ನ ತಪ್ಸ್ಕೊಳಕ್ಕಾಗಲ್ಲ ಕಣೋ. ದೇವ್ರು ಕೊಟ್ಟೇ ಕೊಡ್ತಾನೆ, ನೀನ್ ತಗೊಂಡೇ ತಗೊಬೇಕು. ವಿಲ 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 ಅಂತ ಒದ್ಲಾಡ್ಬೇಕು. ಕರ್ಮ ರಿಟರ್ನ್ಸ್ ಬಂತಂದ್ರೆ ಯಾವನ್ನು ಬಿಡಲ್ಲ. ನೀನ್ ದುಡ್ಡಿರೋನ ಅಂತಾನೂ ಬಿಡಲ್ಲ, ನೀನ್ ದುಡ್ಡಿಲ್ಲ ಬಿಕಾರಿ ಅಂತಾನೂ ಬಿಡಲ್ಲ. ಒಳ್ಳೆ ನ್ಯಾಯ ಧರ್ಮ, ಒಳ್ಳೇದಕ್ಕೆ ದೇವ್ರು, ಕೆಟ್ಟದಕ್ಕೆ ದೇವ್ರಿಲ್ಲ. ಕೆಟ್ಟದಕ್ಕೆ ಕರ್ಮ ಇದ್ದಾನೆ. ನಗ ನಗ್ತಾ ಮಾಡಿರೋ ಕರ್ಮ ಅಳ್ತಾ ಅಳ್ತಾನೆ ತೀರ್ಸ್ಬೇಕು. ಶಂಡ್ರ ನೀವೆಲ್ಲ ಥೂ, ನಾ ಮರ್ದರ ಬಂದ್ರ ನನ್ನ ನಂಬರ್ ಇವಾಗ ಹಾಕ್ತೀನಿ ನೋಡ್ರ, double nine six four seven four six two zero six. ನಿಮ್ ಗಂಡಸ್ತನ ನನ್ನ ಹತ್ರ ತೋರ್ಸ್ರ ಶಂಡ್ರ, ಬೀದಿ ನಾಯಿ ಹತ್ರ ಅಲ್ಲ. ಥೂ ನಿಮ್ ಜನ್ಮ ಕಷ್ಟ. ಯಾವನ ಬೀದಿ ನಾಯಿಗಳ ವಿಷಯಕ್ಕೆ ಕೈ ಇಟ್ರೆ ರುಂಡ ಚಂಡಾಡ್ಬಿಡ್ತೀನಿ ನಾನು. ಗಾಂಡು ನನ್ನ ಮಕ್ಕಳ. ಪ್ರಾಣಿ ಪ್ರಿಯರು ಎಷ್ಟು ಹೋರಾಡ್ತಾ ಇದೀವಿ ನಾವು, ನಮ್ಮನ್ನ ನಾವು ಅಡಮಾನ ಇಟ್ಟು ನೊಂದಿದೀವಿ ಒಂದು ತಿಂಗಳು. ಈ ಒಂದು ತಿಂಗಳು ಎಷ್ಟು ನೊಂದಿದೀವಿ ನಮಗ್ ಮಾತ್ರ ಗೊತ್ತು. ಷಂಡ ನನ್ನ ಮಕ್ಕಳ, ನಿಮಗೆ ನೆಕ್ಸ್ಟ್ ಮನುಷ್ಯನ ರೂಪ ಕೊಡ್ತಾನೆ ಅಂತ ಗ್ಯಾರಂಟಿ ಕಾರ್ಡ್ ಕೊಟ್ಟವನೇನೋ ದೇವ್ರು. ನೆಕ್ಸ್ಟ್ ನೀವು ನಾಯಿಯಾಗೆ ಹುಟ್ಟೋದು, ನಿಮಗೆ ಗ್ಯಾರಂಟಿ ಕಾರ್ಡ್ ಇದೆಯಾ?
Incoming voice call from Lakshmi Balakandan Lakshmi.